ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಇಂದು ನಾವು ಧ್ಯಾನಿಸಿಕೊಳ್ಳಲಿಕ್ಕಿರುವಂಥ ವಿಷಯ ಏನಪ್ಪಾ ಅಂದರೆ, ದೇವರಿಗಾಗಿ ಬೆಂಕಿಯ ಹಾಗೆ ಉರಿಯುವವರು ಬೇಕಾಗಿದ್ದಾರೆ. ದೇವರಿಗಾಗಿ ಬೆಂಕಿಯ ಹಾಗೆ ಉರಿಯುವವರು ಬೇಕಾಗಿದ್ದಾರೆ ಅನ್ನುವಂಥ ಅಂಶವನ್ನ ನಾವಿಂದು ಧ್ಯಾನ ಮಾಡಿಕೊಳ್ಳ್ರಿ. ಪ್ರಿಯ ದೇವ ಮಗುವೆ, ಯಾಕೆ ನಾನು ಈ ವಿಷಯವನ್ನ ಹೇಳ್ತಾ ಇದ್ದೇನೆ? ಇವತ್ತಿನ ಕಾಲಘಟ್ಟ ಎಂಥದ್ದು ಗೊತ್ತಾ ನಿಮಗೆ? ಇವತ್ತಿನ ಕಾಲಘಟ್ಟ ಬೈಬಲ್ ವಾಕ್ಯ ಹೇಳ್ತದೆ ನೋಹನ ಕಾಲದ ಹಾಗಿರ್ತದೆ ಎಂಬುದಾಗಿ. ಇವತ್ತಿನ ಕಾಲಘಟ್ಟ ಹೇಗಿದೆಯಪ್ಪ ಅಂತ ಹೇಳಿದ್ರೆ ಸೋದೋಮ್ ಗೊಮೋರದ ಸ್ಥಿತಿಯ ಹಾಗೆ ಇರ್ತದೆ ಎಂಬುದಾಗಿ ಇವತ್ತಿನ ಕಾಲಘಟ್ಟದ ಬಗ್ಗೆ ಬೈಬಲಲ್ಲಿ ಹೇಳಲ್ಪಟ್ಟದೆ. ಹಾಗಾಗಿ ಪ್ರಿಯ ದೇವ ಮಕ್ಕಳೇ, ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ದೇವರು ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಏನಪ್ಪ ಅಂದ್ರೆ, ಮನುಷ್ಯ ಕುಮಾರನು ಬರುವಂಥ ಸಮಯದಲ್ಲಿ ನೋಹನ ದಿನಗಳು ಇದ್ದ ಹಾಗೆ ಇರ್ತದೆ ಎಂಬುದಾಗಿ ದೇವರು ಹೇಳಿದ್ದಾರೆ. ಹಾಗಾದ್ರೆ ನೋಹನ ದಿನದಲ್ಲಿ ಹೇಗಿತ್ತು? ನೋಹನ ದಿನದಲ್ಲಿ ಹೇಗಿತ್ತು? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ನಮ್ಮ ಬೈಬಲನ್ನ ಆದಿಕಾಂಡ ಪುಸ್ತಕ ಆರನೇ ಅಧ್ಯಾಯಕ್ಕೆ ನಾವು ತಿರುಗಿಸೋಣ್ರಿ. ಆದಿಕಾಂಡ ಪುಸ್ತಕ ಆರನೇ ಅಧ್ಯಾಯಕ್ಕೆ ನಾವು ಹೋಗುವಾಗ ಅಲ್ಲಿ ನಾವು ನೋಡುವಾಗ ಇಡೀ ಪ್ರಪಂಚದಲ್ಲಿರುವಂಥ ಎಲ್ಲ ಜನರು, ಅವತ್ತಿನ ಕಾಲದಲ್ಲಿ ಇದ್ದಂಥ ಎಲ್ಲ ಜನರು ದೇವರನ್ನ ಬಿಟ್ಟು ಹೋಗಿ ದೇವರಿಗೆ ವಿರುದ್ಧವಾದಂಥ ಕಾರ್ಯಗಳಲ್ಲಿ, ಪಾಪಗಳಲ್ಲಿ ತೊಡಗಿ ಅವರು ತಮ್ಮ ಜೀವಿತವನ್ನು ಹೊಲಸು ಮಾಡಿಕೊಂಡಿದ್ರು ಅಂತೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ಎಷ್ಟರ ಮಟ್ಟಕ್ಕೆ ಅವರು ಹೊಲಸು ಮಾಡಿಕೊಂಡಿದ್ರಪ್ಪ ಅಂದ್ರೆ, ಮನುಷ್ಯನನ್ನ ಸೃಷ್ಟಿ ಮಾಡಿದ್ದಕ್ಕೆ ದೇವರೇ ಪಶ್ಚಾತ್ತಾಪ ಪಟ್ಟರು ಎಂಬುದಾಗಿ ಬೈಬಲ್ ವಾಕ್ಯ ಮಾತಾಡ್ತದೆ. ಅಂದ್ರೆ ಅವರನ್ನ ಸೃಷ್ಟಿ ಮಾಡಿದ್ದಕ್ಕೆ, ಅವರನ್ನ ಉಂಟು ಮಾಡಿದ್ದಕ್ಕೆ ದೇವರು ವ್ಯಥೆಪಟ್ಟನು ಎಂಬುದಾಗಿ ಬೈಬಲ್ ವಾಕ್ಯ ಮಾತಾಡ್ತದೆ. ಹಾಗಾದ್ರೆ ಅವತ್ತಿನ ಕಾಲದಲ್ಲಿ ಇಡೀ ಪ್ರಪಂಚದ ಎಲ್ಲಾ ಜನರು, ಅಂದ್ರೆ ಒಬ್ಬ ಸಂಶೋಧಕ ಹೀಗೆ ಹೇಳ್ತಾನೆ ಏನಪ್ಪಾ ಅಂತ ಹೇಳಿದ್ರೆ, ಅವತ್ತಿನ ಕಾಲದಲ್ಲಿ ಅಂದ್ರೆ ನೋಹನ ಕಾಲದಲ್ಲಿ ನೂರ ಐವತ್ತು ಕೋಟಿ ಜನರಿದ್ರಂತೆ. ಆ ನೂರ ಐವತ್ತು ಕೋಟಿ ಜನರು ತಮ್ಮನ್ನ ತಾವು ಸಂಪೂರ್ಣವಾಗಿ ಕೆಡಿಸ್ಕೊಂಡ್ಬಿಟ್ಟಿದ್ರು, ಸಂಪೂರ್ಣ ಹೊಲಸು ಮಾಡಿಕೊಂಡಿದ್ರು. ಎಷ್ಟರ ಮಟ್ಟಕ್ಕಂದ್ರೆ ದೇವರಿಗೆ ನೋವಾಗುವ ರೀತಿಯಲ್ಲಿ ನಡ್ಕೊಂಡು ತಮ್ಮ ಆಯಸ್ಕಾಲವನ್ನ ಕಡಿಮೆ ಮಾಡಿಕೊಂಡು ಬೇರೊಂದು ಸೃಷ್ಟಿಯನ್ನ ಅವರು ಲೋಕಕ್ಕೆ ಆ, ತೋರಿಸುವವರು, ಸೃಷ್ಟಿ ಮಾಡುವವರು ಅವರು ಆಗಿದ್ರು. ಅದು ಯಾವುದಪ್ಪ ಅಂದ್ರೆ ಮಹಾಶರೀರಿಗಳು ಆ ದಿನಗಳಲ್ಲಿ ಹುಟ್ಟಿದ್ರು ಎಂಬುದಾಗಿ ಬೈಬಲ್ ವಾಕ್ಯ ಮಾತಾಡ್ತದೆ. ಇಡೀ ಪ್ರಪಂಚ ಲೋಕದಲ್ಲಿ ಸಂಪೂರ್ಣವಾಗಿ ದೇವರ ವಿಷಯದಲ್ಲಿ ತಣ್ಣಗಾದಾಗ ಅಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಜಾಗ್ರತೆ ಕೇಳಿಸ್ಕೊಳ್ರಿ, ಒಬ್ಬ ವ್ಯಕ್ತಿ ಇದ್ದ, ಆತನ ಹೆಸರೇ ನೋಹ ಎಂಬುದಾಗಿ.
ನೋಹ ಅಂದ್ರೆ ಆ ಪದದ ಅರ್ಥ ವಿಶ್ರಾಂತಿ ಎಂಬುದಾಗಿ. ಆ ನೋಹ ಅನ್ನುವಂಥ ವ್ಯಕ್ತಿ ಅವತ್ತು ಇಡೀ ಪ್ರಪಂಚ ಪಾಪದಲ್ಲಿ ಮುಳುಗಿ ದೇವರ ವಿಷಯದಲ್ಲಿ ತಣ್ಣಗಾಗಿ ಪಾಪದ ವಿಷಯದಲ್ಲಿ ಉರಿಯುತ್ತಿದ್ದಾಗ ಅಂದು ದೇವರಿಗಾಗಿ ಉರಿದಂಥ ಏಕೈಕ ವ್ಯಕ್ತಿ, ಅಂದು ದೇವರಿಗಾಗಿ ಜೀವಿಸಿದಂಥ ಏಕೈಕ ವ್ಯಕ್ತಿ, ಅಂದು ದೇವರಿಗಾಗಿ ಮಹಿಮೆ ಆಗಿದ್ದಂಥ ಏಕೈಕ ವ್ಯಕ್ತಿ, ಅಂದು ದೇವರೇ ಬೇಕು, ದೇವರೇ ಬೇಕು, ಪಾಪಕ್ಕಿಂತಲೂ ದೇವರೇ ಬೇಕು, ಪಾಪಕ್ಕಿಂತಲೂ ದೇವರೇ ರುಚಿಯಾಗಿದ್ದಾನೆ, ಪಾಪದ ಸಂಗತಿಗಳಿಗಿಂತ ಪಾಪದ ವ್ಯಾಮೋಹಕ್ಕಿಂತ ದೇವರ ವ್ಯಾಮೋಹವೇ ಹೆಚ್ಚಿದೆ ಎಂಬುದಾಗಿ ಅಂದು ದೇವರನ್ನ ಹಿಡ್ಕೊಂಡಂಥ ಏಕೈಕ ವ್ಯಕ್ತಿ ಅದು ನೋಹ ಆಗಿದ್ನು. ನೋಡ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ನೋಹನು ಮತ್ತು ಅವನ ಹೆಂಡತಿ, ಅವನ ಮೂರು ಜನ ಮಕ್ಕಳು ಮತ್ತು ಅವರ ಮೂರು ಜನ ಹೆಂಡತಿಯರು, ಅಂದ್ರೆ ಟೋಟಲ್ ಆಗಿ ಎಂಟು ಜನ. ಆದ್ರೆ ಬೈಬಲ್ ಎಲ್ಲಿ ಸಹ ನಮ್ಗೆ ಹೇಳಿಲ್ಲ ಎಂಟು ಜನ ನೀತಿವಂತರಾಗಿದ್ರು ಅಂತೇಳಿ. ಆದ್ರೆ ಒಬ್ಬನು ಮಾತ್ರ ನೀತಿವಂತನಾಗಿದ್ನು ಅಂತೇಳಿ ಬೈಬಲ್ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ಆದಿಕಾಂಡ ಪುಸ್ತಕ ಆರನೇ ಅಧ್ಯಾಯದ ಎಂಟು ಮತ್ತು ಒಂಬತ್ತನೇ ವಚನಕ್ಕೆ ಹೋದಾಗ ಆ ನೋಹನ ನಿಮಿತ್ತವಾಗಿ ಅವನ ಕುಟುಂಬದಲ್ಲಿದ್ದಂಥ ಅವನ ಹೆಂಡತಿ, ಅವನ ಮೂರು ಜನ ಮಕ್ಕಳು, ಅವರ ಮೂರು ಜನ ಸೊಸೆಯಂದ್ರು, ಹೀಗೆ ಎಂಟು ಜನಕ್ಕೆ ಅಲ್ಲಿ ಆಶ್ರಯ ಸಿಗ್ತದೆ. ಪ್ರಿಯ ದೇವ ಮಗ, ಜಾಗ್ರತೆ ಕೇಳಿಸ್ಕೊಳ್ರಿ. ಇಡೀ ಲೋಕ ಸಂಪೂರ್ಣವಾಗಿ ದೇವರ ವಿಷಯದಲ್ಲಿ ತಣ್ಣಗಾಗಿ ಪಾಪದ ವಿಷಯದಲ್ಲಿ ಉರಿಯುತ್ತಿದ್ದಾಗ ಇವನೊಬ್ಬನೇ ಲೋಕದ ವಿಷಯದಲ್ಲಿ ಸಂಪೂರ್ಣವಾಗಿ ತಣ್ಣಗಾಗಿ ದೇವರ ವಿಷಯದಲ್ಲಿ ಉರಿಯುತ್ತಿದ್ದನು. ನಿಮಗೇನು ಅನಿಸ್ತದೆ ಪ್ರಿಯ ದೇವ ಮಕ್ಕಳೇ? ಇವತ್ತು ಸೇಮ್ ಸನ್ನಿವೇಶ ಇದೆ. ಇಡೀ ಪ್ರಪಂಚ ದೇವರ ವಿಷಯದಲ್ಲಿ ತಣ್ಣಗಾಗಿ ಲೋಕದ ವಿಷಯದಲ್ಲಿ ಪಾಪದ ವಿಷಯದಲ್ಲಿ ಬೆಂಕಿಯ ಹಾಗೆ ಉರಿತಾ ಇದೆ. ಇಂಥ ಸಮಯದಲ್ಲಿ ಇಂದು ನೀವು ಮತ್ತು ನಾನು ದೇವರಿಗೋಸ್ಕರ ಹೇಗೆ ಜೀವಿಸಬೇಕು ಒಂದ್ಸಾರಿ ನೀವು ಆಲೋಚನೆ ಮಾಡ್ರಿ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಅಂದು ನೋಹನು ದೇವರಿಗಾಗಿ ಬದುಕಿದ್ರಿಂದ ಇವತ್ತಿಗೂ ಸಹ ನಾವು ಜೀವಂತವಾಗಿದ್ದೇವೆ. ಇವತ್ತಿಗೂ ಸಹ ಈ ಲೋಕ ಜೀವಂತವಾಗಿದೆ. ಇವತ್ತಿಗೂ ಸಹ ಎಲ್ಲಾ ಸೃಷ್ಟಿ ಜೀವಂತವಾಗಿದೆ. ಒಂದು ವೇಳೆ ಅವತ್ತು ನೋಹನು ದೇವರಿಗಾಗಿ ಜೀವಿಸದೆ ಹೋಗಿದ್ರೆ ಈ ಭೂಮಿ ಇರ್ತಿರ್ಲಿಲ್ಲ, ಈ ಆಕಾಶ ಇರ್ತಿರ್ಲಿಲ್ಲ, ಈ ಸೃಷ್ಟಿ ಇರ್ತಿರ್ಲಿಲ್ಲ, ಮಾನವನಿರ್ತಿರ್ಲಿಲ್ಲ, ನೀನಿರ್ತಿರ್ಲಿಲ್ಲ, ನಾನಿರ್ತಿರ್ಲಿಲ್ಲ. ಇವತ್ತು ನಾವೆಲ್ಲ ಜೀವಿಸ್ತಾ ಇದ್ವಿ ಅಂದ್ರೆ ಅದಕ್ಕೆ ಕಾರಣ ದೇವರಿಗಾಗಿ ಜೀವಿಸಿದಂತ ಒಬ್ಬ ಭಕ್ತ. ಆ ಭಕ್ತನೇ ನೋಹ ಎಂಬುದಾಗಿ. ಪ್ರಿಯ ದೇವ ಮಗುವೆ, ಇವತ್ತು ಲೋಕವೆಲ್ಲ ತಣ್ಣಗಾಗಿ, ಲೋಕವೆಲ್ಲ ದೇವರ ವಿಷಯದಲ್ಲಿ ತಣ್ಣಗಾಗಿ ದೇವರನ್ನ ಬಿಟ್ಟು ಹೋಗಿ ದೇವರಿಗೆ ವಿರುದ್ಧವಾದಂಥ ಕಾರ್ಯಗಳನ್ನ ಲೋಕದಲ್ಲಿ ನಾವು ಬಹಳ ಹೆಚ್ಚಾಗಿ ನೋಡ್ತೇವೆ. ಮತ್ತು ಲೋಕ ದೇವರಿಗೆ ವಿರುದ್ಧವಾದಂಥ ಕಾರ್ಯಗಳನ್ನ ಮೇಲಿಂದ ಮೇಲೆ, ಮೇಲಿಂದ ಮೇಲೆ, ಮೇಲಿಂದ ಮೇಲೆ ಎಷ್ಟರ ಮಟ್ಟಕ್ಕಂದ್ರೆ ಪಾಪದ ಮೂಲಕವಾಗಿ ನರಕದ ಬೆಂಕಿಯನ್ನು ಇನ್ನು ಅತಿ ಹೆಚ್ಚಾಗಿ ಉರಿಯುವ ಹಾಗೆ ಲೋಕ ತನ್ನನ್ನು ತಾನು ಸಿದ್ಧ ಮಾಡ್ಕೊಳ್ತಾ ಇದೆ. ಈಗ ಲೋಕ ಆ ರೀತಿಲಿದ್ದಾಗ ದೇವರ ಮಗುವಾದಂಥ ನೀನು ನಾನು ಹೇಗಿರಬೇಕು? ನಾವು ಲೋಕದ ವಿಷಯದಲ್ಲಿ ತಣ್ಣಗಾಗಿ, ಲೋಕದ ವಿಷಯದಲ್ಲಿ ನಾವು ತಣ್ಣಗಾಗಿ, ನಾವು ದೇವರ ವಿಷಯದಲ್ಲಿ ಉರಿಯುವ ಬೆಂಕಿಗಳಾಗಬೇಕು. ಪ್ರಿಯ ದೇವ ಮಗುವೆ, ಇವತ್ತು ದೇವರಿಗಾಗಿ ಬೇಕಾಗಿರೋದು ಯಾರು ಗೊತ್ತಾ? ಹೆಸರಿಗೆ ಕ್ರೈಸ್ತರಲ್ಲ. ಇವತ್ತು ದೇವರಿಗೆ ಬೇಕಾಗಿರೋದು ಯಾರು ಗೊತ್ತಾ? ಬರೀ ಸಭೆಗೆ ಹೋಗಿ ಬರುವಂಥವರಲ್ಲ. ಇವತ್ತು ದೇವರಿಗೆ ಬೇಕಾಗಿರೋದು ಯಾರು ಗೊತ್ತಾ? ಬರೀ ದಶಂಬ ಕೊಡುವಂಥವರಲ್ಲ. ಇವತ್ತು ದೇವರಿಗೆ ಬೇಕಾಗಿರೋದು ಯಾರು ಗೊತ್ತಾ? ಯಾರ ಹತ್ರನೂ ಪ್ರಾರ್ಥನೆ ಮಾಡಿಸ್ಕೊಂಡು ಕೂತ್ಕೊಳ್ಳುವಂಥವರಲ್ಲ. ಇವತ್ತು ದೇವರಿಗೆ ಬೇಕಾಗಿರೋದು ದೇವರಿಗಾಗಿ ಉರಿಯುವಂಥ ಜನರು. ಅಂದು ನೋಹನು ದೇವರಿಗೋಸ್ಕರ ಉರಿದ, ಇವತ್ತು ಲೋಕ ಜೀವಂತವಾಗಿದೆ. ಇಂದು ನೀನು ದೇವರಿಗೋಸ್ಕರ ಉರಿದ್ರೆ ಮುಂದಿನ ಪೀಳಿಗೆ ಕರ್ತನನ್ನ ಮಹಿಮೆ ಪಡಿಸುವಾಗ ಆಗ್ತದೆ. ಪ್ರಿಯ ದೇವ ಮಗುವೆ, ಎದ್ದೇಳು, ಎದ್ದೇಳು ಪ್ರಿಯ ದೇವ ಮಗುವೆ. ಸಾಕಿನ್ನ ನಾವು ದೇವರನ್ನ ಬಿಟ್ಟು, ದೇವರನ್ನ ಬಿಟ್ಟು ಬದುಕಿದ್ದು, ದೇವರನ್ನ ಬಿಟ್ಟು ಜೀವಿಸಿದ್ದು, ಸಾಕಿನ್ನ ನಾವು ಲೋಕದ ಪಾಪದಲ್ಲಿ ಜೀವಿಸಿದ್ದು, ಸಾಕಿನ ಲೋಕದಲ್ಲಿ ನಾವು ಬದುಕಿದ್ದು, ಬಾಳಿದ್ದು, ಇನ್ನು ನಾವು ದೇವರಿಗಾಗಿ ಜೀವಿಸಬೇಕು ಪ್ರಿಯ ದೇವ ಮಗುವೆ. ಇನ್ನು ದೇವರಿಗೋಸ್ಕರ ಉರಿಬೇಕು ಪ್ರಿಯ ದೇವ ಮಗುವೆ. ಒಂದ್ಸಾರಿ ನೆನಪು ಮಾಡ್ಕೋ, ನೀನು ಒಂದಿನದಲ್ಲಿ ಹೇಗಿದ್ದೆ ಎಂಬುದಾಗಿ. ಇವತ್ತು ನಾವು ದೇವರಿಗಾಗಿ ಏನಾದರೂ ಮಾಡಬೇಕು. ಇವತ್ತು ನಾವು ದೇವರಿಗೋಸ್ಕರ ಏನಾದರೂ ಮಾಡಿ ನಿಲ್ಬೇಕು. ದೇವರಿಗಾಗಿ ಏನಾದರೂ ಮಾಡಬೇಕು. ಲೋಕ ಏನೇ ಆಗ್ಲಿ, ಲೋಕ ಏನೇ ಆಗ್ಲಿ, ಯಾರು ನಮ್ಮನ್ನು ನಿಂದಿಸ್ಲಿ, ಯಾರು ನಮ್ಮನ್ನು ಅವಮಾನ ಪಡಿಸ್ಲಿ, ಯಾರು ನಮ್ಮ ಜೊತೆ ಇರಲಿ, ಯಾರು ನಮ್ಮ ಜೊತೆ ಇಲ್ಲದೆ ಹೋಗ್ಲಿ, ಯಾರು ನಮ್ಮನ್ನು ಪ್ರೀತಿಸ್ಲಿ, ಪ್ರೀತಿಸದೇ ಇಲ್ಲದೆ ಹೋಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಯಾಕೆ ನಮ್ಮ ಜೀವವೇ ಹೋಗ್ಲಿ, ಕರ್ತನಿಗೋಸ್ಕರ ನಾವು ನಿಲ್ಬೇಕು. ಕರ್ತನಿಗೋಸ್ಕರ ಪ್ರಜ್ವಲಿಸ್ಬೇಕು. ಕರ್ತನಿಗೋಸ್ಕರವಾಗಿ ಮಹಿಮೆಯಾಗಿ ಎದ್ದೇಳ್ಬೇಕು. ಕರ್ತನಿಗೋಸ್ಕರ ಭಯಂಕರವಾಗಿ ಎದ್ದೇಳ್ಬೇಕು ಪ್ರಿಯ ದೇವ ಮಗುವೆ. ಇಲ್ಲ ಪ್ರಿಯ ದೇವ ಮಗುವೆ, ಈ ವಾಕ್ಯ ಕೇಳಿಸ್ಕೊಳ್ತಿರುವಂತ ಪ್ರಿಯ ದೇವ ಮಗುವೆ, ಕರ್ತನಿಗಾಗಿ ಉರಿ, ಕರ್ತನಿಗಾಗಿ ನಾನು ಏನಾದ್ರೂ ಮಾಡ್ಬೇಕು, ನನ್ನ ದೇವರಿಗಾಗಿ ಏನಾದ್ರೂ ಮಾಡ್ಬೇಕು, ನನ್ನ ದೇವರನ್ನ ಈ ಲೋಕದಲ್ಲಿ ಸಾಕ್ಷಿಯಾಗಿ ತೋರಿಸುವ ಹಾಗೆ ನಾನು ಏನಾದ್ರೂ ಆಗ್ಬೇಕು, ನಾನು ಎದ್ದೇಳ್ಬೇಕಂತೇಳಿ ನಾವು ಇವತ್ತು ತೀರ್ಮಾನ ತಕೊಳ್ಳೋಣ ಪ್ರಿಯ ದೇವ ಮಗುವೆ. ಲೋಕ ಇವತ್ತು ದೇವರಿಲ್ಲ ಅಂತ ಹೇಳೋ ರೀತಿಯಲ್ಲಾಗಿದೆ. ಲೋಕ ಇವತ್ತು ನಾನೇ ದೇವರು ಎಂಬ ರೀತಿಯಲ್ಲಿ ವರ್ತಿಸ್ತಾ ಇದೆ. ಲೋಕ ಇವತ್ತು ದೇವರು ಎಲ್ಲಿ ಎಂಬುದಾಗಿ ವರ್ತಿಸ್ತಾ ಇದೆ. ಲೋಕ ಇವತ್ತು ದೇವರು ಏನೂ ಅಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದೆ. ಹಾಗಾದ್ರೆ ಇವತ್ತು ನೀನು ಅದನ್ನು ಕೇಳಿಸ್ಕೊಂಡು ಸುಮ್ಮನೆ ಇರ್ತೀಯಾ? ನೀನು ಅದನ್ನು ನೋಡ್ಕೊಂಡು ಸುಮ್ಮನೆ ಇರ್ತೀಯಾ? ಪ್ರಿಯ ದೇವ ಮಗುವೆ, ಎಷ್ಟು ಕಾಲ, ಎಷ್ಟು ಕಾಲ, ಎಷ್ಟು ಕಾಲ ದೇವರಿಗಾಗಿ ಉರಿಯದೇ ಇರ್ತೀಯಾ? ಇವತ್ತು ಲೋಕದಲ್ಲಿ ನಾವು ನೋಡುವಾಗ ಎಲ್ಲಾ ಜನರು ದೇವರನ್ನ ಬಿಟ್ಟು ಹೋಗಿದ್ದಾರೆ. ಸಭೆ ಅಂತೇಳಿ ನಾವು ಹೇಳ್ತೇವೆ, ದೇವರ ಮಕ್ಕಳು ಅಂತ ಹೇಳ್ತೇವೆ. ಆ ಜನರ ಮಧ್ಯದಲ್ಲಿ ಸಹ ಅನೇಕ ಜನರು ಬಿತ್ತುವವನ ಸಾಮ್ಯದಲ್ಲಿ ಹೇಳಲ್ಪಟ್ಟ ಹಾಗೆ ಕೆಲವು ಬೀಜಗಳು ಮುಳ್ಳು ಗಿಡಗಳಲ್ಲಿ ಬಿದ್ದುವು ಎಂಬುದಾಗಿ ಬರೆಯಲ್ಪಟ್ಟದೆ. ಆ ಮುಳ್ಳು ಗಿಡಗಳಲ್ಲಿ ಬಿದ್ದಂತ ಬೀಜ ಯಾರಪ್ಪ ಅಂತ ಹೇಳಿದ್ರೆ ಈ ಲೋಕದ ಆಸೆ ಆಕಾಂಕ್ಷೆಗಳಿಗೆ ಸೋತು ಹೋದಂತ ವಿಶ್ವಾಸಿಗಳೆಂಬುದಾಗಿ ಮಾತಾಡ್ತದೆ. ಅಂತ ವಿಶ್ವಾಸಿಗಳು ಇವತ್ತು ಲೋಕದಲ್ಲಿದ್ದಾರೆ. ಮೇ ಬಿ ನೀವು ಮತ್ತು ನಾನು ಇವತ್ತು ಲೋಕದ ಆಸೆ ಆಕಾಂಕ್ಷೆಗಳಿಗೆ, ಇವತ್ತು ನೀನು ಮತ್ತು ನಾನು ಲೋಕದ ಆಸೆ ಆಕಾಂಕ್ಷೆಗಳಿಗೆ ಸೋತು ಹೋದ ವಿಶ್ವಾಸಿಗಳಾಗಿರ್ಬೋದು. ಪ್ರಿಯ ದೇವ ಮಗುವೆ, ಅದರಿಂದ ಯಾವ ಪ್ರಯೋಜನ ಇಲ್ಲ. ಕರ್ತನಿಗಾಗಿ ಎದ್ದೇಳು, ಕರ್ತನಿಗಾಗಿ ಏನಾದರೂ ಮಾಡಬೇಕು, ಕರ್ತನ ಬೆಂಕಿ ನನ್ನೊಳಗೆ ಉರಿಬೇಕು, ಕರ್ತನಿಗಾಗಿ ನಾನು ವೈರಾಗ್ಯವುಳ್ಳವನಾಗಬೇಕು. ನಾನು ಅಬ್ರಹಾಂ, ನಾನು ಇಸಾಕ್, ನಾನು ಯಾಕೋಬರ ಹಾಗೆ, ಯೋಸೇಫನ ಹಾಗೆ, ಮೋಶೆಯ ಹಾಗೆ, ಯೆಹೋಶುವನ ಹಾಗೆ, ನ್ಯಾಯಾಧಿಪತಿಗಳ ಹಾಗೆ, ನಾನು ಸಾಲೋಮನನ ಹಾಗೆ, ದಾವೀದನ ಹಾಗೆ, ಸೌಲನ ಹಾಗೆ, ಸಮುವೇಲನ ಹಾಗೆ, ಹಳೆ ಒಡಂಬಡಿಕೆ ಅನೇಕ ಭಕ್ತರ ಹಾಗೆ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ಹಾಗೆ ನಾನು ಬೆಂಕಿಯಾಗಿ ಉರಿಬೇಕೆಂಬುದಾಗಿ ಪ್ರಾರ್ಥನೆ ಮಾಡು ಪ್ರಿಯ ದೇವ ಮಗುವೆ.
ದಾನಿಯೇಲನ ಹಾಗೆ ಪ್ರಜ್ವಲಿಸಬೇಕಂತ ಪ್ರಾರ್ಥನೆ ಮಾಡು ಪ್ರಿಯ ದೇವ ಮಗುವೆ. ನಾನೇನು ಹೇಳ್ತೀನಂದ್ರೆ, ಅವರ ಜೀವನ ಅಲ್ಲಿಗೆ ಮುಗಿದೋಯ್ತು, ಇವತ್ತು ನಿನ್ನ ಜೀವನ ಇಲ್ಲಿದೆ. ಅವರ ಜೀವನ ಅವತ್ತು ಅಲ್ಲಿ ಮುಗಿದೋಯ್ತು. ಹಳೆ ಒಡಂಬಡಿಕೆಯ ಎಲ್ಲಾ ಭಕ್ತರ ಜೀವಿತ ಅಲ್ಲಿಗೆ ಮುಗಿದೋಯ್ತು, ಇವತ್ತು ನಿನ್ನ ಜೀವಿತ ಇಲ್ಲಿದೆ. ಇಲ್ಲಿ ನಾವು ಉರಿಬೇಕು ಪ್ರಿಯ ದೇವ ಮಗುವೆ. ನಾವು ಲೋಕದಲ್ಲಿ ಕರ್ತನ ತೋರಿಸುವವರಾಗ್ಬೇಕು ಪ್ರಿಯ ದೇವ ಮಗುವೆ. ಕರ್ತನಿಗಾಗಿ ಏನಾದ್ರೂ ಮಾಡಿ ಈ ಲೋಕ ಬಿಟ್ಟು ಹೋಗುವವರಾಗಿರ್ಬೇಕು ಪ್ರಿಯ ದೇವ ಮಗುವೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಕರ್ತನಿಗಾಗಿ ಪುಟಿದೇಳು, ಕರ್ತನಿಗಾಗಿ ಬೆಂಕಿ ಉರಿಯಲಿ. ಯಾಕಂದ್ರೆ ದೇವರಿಗಾಗಿ ಬೆಂಕಿಯ ಹಾಗೆ ಉರಿಯುವವರು ಇಂದು ಬೇಕಾಗಿದ್ದಾರೆ. ಇವತ್ತು ದೇವರ ರಾಜ್ಯದ ವೇಕೆನ್ಸಿ ಇದೆ. ದೇವರ ರಾಜ್ಯದ ಇಂಟರ್ವ್ಯೂಗಾಗಿ ನಿಮ್ಮನ್ನ ಕರೀತಾ ಇದ್ದಾರೆ. ದೇವರ ರಾಜ್ಯದ ಆ ಒಂದು ಕೆಲಸಕ್ಕಾಗಿ ನಿಮ್ಮನ್ನ ಕರೀತಾ ಇದ್ದಾರೆ. ಇವತ್ತು ಕೆಲಸಗಾರರು ಬೇಕಾಗಿದ್ದಾರೆ. ಯಾರು? ದೇವರಿಗಾಗಿ ಉರಿಯುವಂತ, ದೇವರಿಗಾಗಿ ಬೆಂಕಿಯ ಹಾಗೆ ಉರಿಯುವಂತ ಜನರು ಬೇಕಾಗಿದೆ. ಇವತ್ತು ನೀನು ಮತ್ತು ನಾನು ಅದಕ್ಕಾಗಿ ಸಿದ್ಧ ಆಗೋಣ. ದೇವರು ನಮ್ಮನ್ನ ಮಹಿಮೆಯಾಗಿ ಮೇಲೆತ್ತಾನೆ. ಇದನ್ನು ಮಾತ್ರ ನೀನು ಮರಿಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.